ಈಗಾಗಲೇ ನಮ್ಮ ಮುಖ್ಯಮಂತ್ರಿಗಳು ನಿನ್ನೆ ಗದಗ್ನಲ್ಲಿ ವಕ್ಫದ ಆಮಿಷದ ಬಗ್ಗೆ ಈಗಾಗಲೇ ಅವರು ಅವರ ಅಭಿಪ್ರಾಯವನ್ನು ತಿಳಿಸಿದ್ದಾರೆ. ನಾನು ಮಾಜಿ ಅಧ್ಯಕ್ಷರ ತಮ್ಮ ಮಾಧ್ಯಮದಲ್ಲಿ ಸೋಷಿಯಲ್ ಮೀಡಿಯಾ ಬಂದಿದ್ದನ್ನು ನಾನು ಗಮನಿಸಿದೆ. ಅವರ ಬಾಯಲ್ಲೇ ಕೆಲವು ಅನೇಕ ವಿಚಾರಗಳನ್ನು ಬಂದಿತ್ತು, ಅದನ್ನು ಮುಖ್ಯಮಂತ್ರಿಗಳು ಉಲ್ಲೇಖ ಮಾಡಿದ್ದಾರೆ. ಪ್ರಧಾನಮಂತ್ರಿಗಳು ಮತ್ತು ಹೋಮ್ ಮಿನಿಸ್ಟರ್ಗೆ ನಾನೀಗಾಗಲೇ ನನ್ನ ಅಭಿಪ್ರಾಯ ಕೂಡ ನಾನು ಕಾಗದದಲ್ಲಿ ಬರೆದಿದ್ದೇನೆ ಅಂತ ಕೂಡ ತಿಳಿಸಿದ್ದಾರೆ. ಸೊ ಎಲ್ಲ ದಾಖಲೆಗಳು ಎಲ್ಲೂ ಹೋಗ್ಲಿಕ್ಕೆ ಸಾಧ್ಯ ಇಲ್ಲ, ಅವರೇ ಬಿಡುಗಡೆ ಮಾಡಲಿ ಅದನ್ನು. ನಾವು ಅದನ್ನು ಉಲ್ಲೇಖ ಮಾಡಿ ಬಿಡುಗಡೆ ಮಾಡೋಕ್ಕಿಂತ ಮುಂಚಿತವಾಗಿ ಅವರೇ ಬಿಡುಗಡೆ ಮಾಡಲಿ. ಒಬ್ಬ ರಾಜಕೀಯ ಒತ್ತಡದ ಮೇಲೆ ಅವರು ಯೂಟರ್ನ್ ಮಾಡಿದ್ದಾರೆ, ಅಷ್ಟು ಬಿಟ್ಟರೆ ಏನು ಕಾಣ್ತಾ ಇಲ್ಲ. ನಮಗೆ ನಮ್ಮ ಕಣ್ಣೆದುರುಗಡೆನೇ ಎಲ್ಲ ಇರ್ಬೇಕಾರೆ ನಮ್ಮ ಕಣ್ಣೆದುರುಗಡೆನೇ ಇದೆ. ಅವ್ರಿಗೆ ಗೊತ್ತಿದೆ ಸಿ ಬಿ ಐಗೆ ನಾವು ಹ್ಯಾಂಡ್ ಓವರ್ ಮಾಡಲ್ಲ ಅಂತ ಅವ್ರಿಗೆ ಗೊತ್ತಿದೆ, ಅದಕ್ಕೆ ಅವ್ರು ಸಿ ಬಿ ಐ ಅಂತ ಹೇಳ್ತಾ ಇದ್ದಾರೆ.
ಸರ್, ಮುಖ್ಯಮಂತ್ರಿಗಳು ಕೂಡ ನಿನ್ನೆ ಹೇಳಿದ್ದಾರೆ ಸರ್, ಸಿ ಬಿ I ಕೊಡಬೇಕು ಅಂತ.
ಸಿ ಸಿ ಎಂ ಬರೀಲಿ, ಇದು ಸಿ ಬಿ ಐನವ್ರು ಬರೀಲಿ, ಇದು ನಮ್ಗೆ ಹ್ಯಾಂಡ್ ಓವರ್ ಮಾಡಲಿ ಅಂತ ಆಮೇಲೆ ಮಾತಾಡೋಣ. ಸೊ ಅದನ್ನು ಈಗ ಕವರ್ ಅಪ್ ಮಾಡೋಕ್ಕೆ ಅವ್ರ ಕೆಲ ಕರ್ಕೊಬಂದು ರೀಸ್ಟೇಟ್ಮೆಂಟ್ ಮಾಡಿಸ್ತಾ ಇದ್ದಾರೆ. ಅಷ್ಟು ಬಿಟ್ಟರೆ ನಡೆದಿರೋದು ಸತ್ಯ, ಮಾತು ಮಾತಾಡಿರೋದು ಸತ್ಯ. ವಾಯ್ಸ್ನ ನೀವೇ ಚೆಕ್ ಮಾಡಿ. ಅದನ್ನು ಹೇಳ್ಬೇಕಾಯ್ತು, ಅವತ್ತೇ ಹೇಳ್ಬೇಕಾಯ್ತು. ಅವರು ಯಾರು ಆಫರ್ ಮಾಡಕ್ಕೆ ಬಂದಿರೋ ಅಂತ ಅವ್ರು ಹೇಳ್ಬೇಕಾಯ್ತು. ಈಗ ಹೇಳೋದು ಏನು ಸುಖ? ಅಧಿಕಾರ ಇಳಿದ ಮೇಲೆ ಏನು ಬೇಕಾದ್ರೂ ಮಾತಾಡ್ಬೋದು, ಅಧಿಕಾರ ಇದ್ದಾಗ ಏನು ಮಾತಾಡ್ತೀರಿ ಅದು ಭಾಳ ಮುಖ್ಯ.